Hi friends, welcome back to Manjula's lifestyle vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಬನಶಂಕರಮ್ಮನ ದೇವಸ್ಥಾನದಾಗಿರುತ್ತೆ. ಬನ್ನಿ ಫ್ರೆಂಡ್ಸ್, ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಇದೇ ಫ್ರೆಂಡ್ಸ್ ಬನಶಂಕರಿಯಲ್ಲಿರೋ ಬನಶಂಕರಮ್ಮನ ದೇವಸ್ಥಾನ. ನೀವು ನೋಡ್ಬೋದು, ಎಂಟ್ರೆನ್ಸ್ ಅಂತ ನಾನು ತೋರಿಸ್ತಾ ಇದ್ದೀನಿ. ಒಳಗಡೆ ಫೋನು ವೀಡಿಯೋ ಮಾಡಲಿಕ್ಕೆ ಅಲೌಡ್ ಇರಲಿಲ್ಲ, ತುಂಬ ರಶ್ ಇತ್ತು. ಹಾಗಾಗಿ ನಾನು ಆಚೆಯಿಂದ ಆದಷ್ಟು ಪ್ರಯತ್ನ ಪಡ್ತಿದ್ದೀನಿ ನಿಮಗೆ ಅಮ್ಮನ್ನ ತೋರಿಸೋದಕ್ಕೆ. ನೀವು ನೋಡಬಹುದು. ನೋಡಿ ಫ್ರೆಂಡ್ಸ್, ತುಂಬ ರಶ್ ಇದೆ, ಆದರೂ ಪ್ರಯತ್ನ ಪಡ್ತಿದ್ದೀನಿ. ನೀವು ಅಮ್ಮನ ಅಲಂಕಾರ ಮಾತ್ರ ಸೂಪರಾಗಿತ್ತು. ನೀವು ನೋಡ್ಬೋದು, ನೋಡಿ ನೋಡಿ ಕಾಣಿಸ್ತಿದೆ ಅಮ್ಮನವರ ಅಲಂಕಾರ. ಮತ್ತು ಇದು ಎಂಟ್ರೆನ್ಸ್ ಇದಾಗಿತ್ತು. ಇವತ್ತು ಬೇರೆ ಮಂಗಳವಾರ ಇತ್ತು, ಹಾಗಾಗಿ 2:30ರಿಂದ ರಾಹುಕಾಲ ಪೂಜೆ ಅಲ್ವಾ, ಮತ್ತು ಹುಣ್ಣಿಮೆ ಬೇರೆ ಇತ್ತು, ಹಾಗಾಗಿ ತುಂಬ ರಶ್ ಇತ್ತು. ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಇದು ಬಂದು ಸೇವಾ ಕೌಂಟ್ರದಾಗಿರುತ್ತೆ. ಇಲ್ಲಿ ಸೇವೆಗಳನ್ನ ಭಕ್ತಾದಿಗಳು ತಮ್ಮ ಅನುಕೂಲಕ್ಕೆ ತಕ್ಕಂತೆ ಇಲ್ಲಿ ಬೋರ್ಡ್ ಹಾಕಿರ್ತಾರೆ ಫ್ರೆಂಡ್ಸ್. ಈ ಥರ ಈ ಸೇವೆಗೆ ಇಷ್ಟು ಚಾರ್ಜಸ್ ಅಂತ ಅವರ ಅನುಕೂಲಕ್ಕನುಸಾರವಾಗಿ ಅವರು ಈ ಸೇವೆಯನ್ನು ಮಾಡಿಸೋವಂಥದ್ದು ಈ ಕೌಂಟ್ರಲ್ಲಿ ಇರೋವಂಥದ್ದು. ಅದಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇಲ್ಲಿ ನೀವು ನೋಡ್ಬೋದು, ಆಚೆ ಈ ಥರ ದೇವ್ರ ಎಂಟ್ರೆನ್ಸಿಂದ ಆಚೆ ಈ ಥರ ಒಂದು ಉಪ್ಪಿಂದು ಈ ಥರ ಗೋಪುರ ಥರ ಇತ್ತು. ಅದೇನಂತ ನನಗೆ ಗೊತ್ತಿಲ್ಲ, ಅದು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಫ್ರೆಂಡ್ಸ್. ಯಾರಾದರೂ ಇಲ್ಲಿ ದೇವಸ್ಥಾನಕ್ಕೆ, ಬನಶಂಕರಿ ದೇವಸ್ಥಾನಕ್ಕೆ ಹೋಗಿರೋರು ಆ ಉಪ್ಪಿಂದು ಬಗ್ಗೆ ಗೊತ್ತಿದ್ದರೆ ದಯವಿಟ್ಟು ನನಗೆ ಕಮೆಂಟಲ್ಲಿ ಹೇಳಿ, ನನಗೂ ತಿಳ್ಕೊಂಡಂಗೆ ಆಗುತ್ತೆ. ಇದು ನೀವು ನೋಡ್ಬೋದು, ಒಳಗಡೆ ದೇವಸ್ಥಾನದ ನಾಲ್ಕು ಸುತ್ತಲೂ ನಾಲ್ಕು ಸೈಡೂ ಈ ಥರ ದೇವರು ಇರೋವಂಥದ್ದು. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಯಾರಾದರೂ ಬೆಂಗಳೂರಲ್ಲಿರೋವಂಥವ್ರು ದಯವಿಟ್ಟು ಈ ದೇವಸ್ಥಾನ ಮಿಸ್ ಮಾಡ್ಕೋಬೇಡಿ, ಅಷ್ಟು ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಎಷ್ಟು ಶಾಂತವಾಗಿ, ಅಷ್ಟು ರಶ್ ಇದ್ದರೂ ತುಂಬ ದೇವಸ್ಥಾನ ದೊಡ್ಡದಿರೋದ್ರಿಂದ ತುಂಬ ಚೆನ್ನಾಗಿದೆ. ಕುತ್ಕೊಂಡು ಒಂದು ಅರ್ಧ ಅವರು ದೇವ್ರ ಜ್ಞಾನ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ. ಮತ್ತು ಇದು ಏನಂದರೆ ಬನಶಂಕರಿಯಲ್ಲಿರೋಂಥದ್ದು ಫ್ರೆಂಡ್ಸ್ ದೇವಸ್ಥಾನ. ಯಾರೆಲ್ಲ ಹೋಗಿರೋರು ಕಮೆಂಟಲ್ಲಿ ಹೇಳಿ ದೇವಸ್ಥಾನದ ಬಗ್ಗೆ ಗೊತ್ತಿದ್ದರೆ, ಯಾಕಂದರೆ ನಂಗೆ ಅಷ್ಟು ಇನ್ಫಾರ್ಮೇಷನ್ ಏನೂ ಗೊತ್ತಿಲ್ಲ, ನನಗೂ ತಿಳ್ಕೊಂಡಂಗೆ ಆಗುತ್ತೆ. ಯಾರೆಲ್ಲ ನೋಡಿಲ್ಲ ಫ್ರೆಂಡ್ಸ್, ಅವರು ಬನಶಂಕರಿಯಲ್ಲಿ ಇರೋವಂಥದ್ದು ಇದು ಬನಶಂಕರಮ್ಮನ ದೇವಸ್ಥಾನ. ನಿಮಗೆ ಬಸ್ ಸ್ಟಾಪೂ ಪಕ್ಕದಲ್ಲೇ ಇದೆ, ಮತ್ತು ಮೆಟ್ರೋ ಸ್ಟೇಷನು ಪಕ್ಕದಲ್ಲಿದೆ, ಎಲ್ಲೂ ಹುಡ್ಕೋಷ್ಟಿಲ್ಲ. ಬನಶಂಕರಿ ಅಂತ ಹೇಳಿ ಟಿಕೆಟ್ ತೊಗೊಂಡು ಇಳಿದ್ರೆ ಬನಶಂಕರಿಯಲ್ಲಿ ಪಕ್ಕದಲ್ಲೇ ಬನಶಂಕರಮ್ಮನ ದೇವಸ್ಥಾನ ಇರೋವಂಥದ್ದು. ಮತ್ತು ಇವಾಗ ಇದನ್ನು ನೋಡಬಹುದು ಫ್ರೆಂಡ್ಸ್, ಇಲ್ಲಿ ದೇವಸ್ಥಾನ ಸುತ್ತಲೂ ಈ ಥರ ಬಣ್ಣ ಬಣ್ಣದ ರಂಗೋಲಿಗಳನ್ನು ಬಿಡಿಸಿರೋವಂಥದ್ದು. ಎಷ್ಟು ಚೆನ್ನಾಗಿದೆ ಅಂತಂದರೆ ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಹಾಗಾಗಿ ಇದನ್ನು ನಾನು ಕ್ಲಿಪ್ಪಿಂಗ್ ತೊಗೊಳ್ತಿದ್ದೀನಿ, ನೀವು ನೋಡಬಹುದು.
ಹಾಗೆ ಇಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ್, ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಸೊ ನಿಮಗೆ ಆಲ್ ಅನ್ನೋ ಬಟನ್ ತೋರಿಸುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ವೀಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ದಯವಿಟ್ಟು ಫ್ರೆಂಡ್ಸ್, ನನ್ನ ವೀಡಿಯೋಸ್ನ ಯಾರೂ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಬೇಡಿ. Because ವೀಡಿಯೋದಲ್ಲಿ ಇರೋ ಇನ್ಫಾರ್ಮೇಷನ್ ನಿಮಗೆ ಸ್ಕಿಪ್ ಮಾಡಿ ನೋಡೋದ್ರಿಂದ ಪೂರ್ತಿಯಾಗಿ ಗೊತ್ತಾಗಲ್ಲ. ಪೂರ್ತಿ ವಿಡಿಯೋ ನೋಡೋದ್ರಿಂದ ಆ ವಿಡಿಯೋದು ಫುಲ್ ಇನ್ಫಾರ್ಮೇಷನ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾ, ಹಾಗೆ ನನ್ನ ವೀಡಿಯೋಸ್ನ ನೋಡೋರೆಲ್ಲ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಲೈಕು ಮತ್ತು ಕಮೆಂಟ್ ಮಾಡೋದ್ರಿಂದ ನಮಗೂ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ಇನ್ಸ್ಪಿರೇಷನ್ ಸಿಗುತ್ತೆ. ಹಾಗಾಗಿ ಫ್ರೆಂಡ್ಸ್, ನೀವು ಲೈಕು ಮತ್ತು ಶೇರು ಕಮೆಂಟ್ ಮಾಡಿ ಅಂತ ನಾವು ಹೇಳೋದು. ನೋಡಿ ಫ್ರೆಂಡ್ಸ್, ಈ ಥರ ಸುತ್ತಲೂ ದೇವಸ್ಥಾನದ್ದು ರಂಗೋಲಿ ಹಾಕಿದ್ದಾರೆ. ಮತ್ತು ಇಲ್ಲಿ ಫೇಮಸ್ ಏನಂದರೆ ರಾಹುಗಾಲದಲ್ಲಿ ದೀಪ ಹಂಚೋದು ತುಂಬ ಫೇಮಸ್ಸು, ಶುಕ್ರವಾರ, ಮಂಗಳವಾರ. ಮತ್ತು ಇಲ್ಲಿ ನೀವು ನೋಡ್ಬೋದು, ಇದು ದೇವರ ಹತ್ರ ಸೀರೆ ಮಡ್ಲಕ್ಕಿ ಕೊಟ್ಟಿರ್ತಾರಲ್ಲ, ಅದನ್ನೆಲ್ಲ ದೇವ್ರ ಮುಂದೆ ಇಟ್ಬಿಟ್ಟು ಅದನ್ನು ಮಾರ್ತಾರೆ. ಮತ್ತು ಇಲ್ಲಿ ಅನ್ನದಾನದ್ದು ಅನ್ನದಾಸೋಹ ಕೂಡ ಇದೆ. ಇದಾಗಿತ್ತು ಇವತ್ತಿನ ವಿಡಿಯೋ. Bye friends.